1942ರ ಚಲೇಜಾವ್ ಚಳುವಳಿಯ ಸಂದರ್ಭದಲ್ಲಿ ರಾವ್ ಸಾಹೇಬ್ ಉರ್ಫ್ ಗೋಪಾಲ್ ನಾರಾಯಣ್ ಕುಲಕರ್ಣಿ ಸತ್ತಿ ಇವರು ಅಥಣಿ ತಾಲೂಕಿನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರನ್ನು ಬ್ರಿಟಿಷ್ ಸರ್ಕಾರ ಆ ಸಂದರ್ಭದಲ್ಲಿ ಜೈಲಿಗೆ ಕಳಿಸಿದರು. ಹಾಗೆಯೇ ಅಥಣಿಯ ಆಗಿನ ಸರಾಫರು, ಕಾಂಗ್ರೆಸ್ಸಿಗರು, ಅಂದರೆ ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಆ ಒಂದು ಸದಸ್ಯರು ಆಗಿರುವಂತಹ ದತ್ತೋಪಂತ್ ಲಾಟ್ನಿ ಅವರನ್ನು ಪೊಲೀಸರು ಬಂಧಿಸಿದರು. ಹೀಗೆ ಹೋರಾಟದ ಮುಂಚೂಣಿಯಲ್ಲಿದ್ದ ಹಲವಾರು ಜನ ಹಿರಿಯರನ್ನು, ಹೋರಾಟಗಾರರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸಿ ಇಟ್ಟಿತ್ತು. ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿ ಕಾಡ್ಗಿಚ್ಚಿನಂತೆ ಹಬ್ಬಲು ಪ್ರಾರಂಭಿಸಿತು. ಆಗ ಇಡೀ ಭಾರತೀಯ ಜನಾಂಗವೇ ಬಂಡೆದ್ದು ನಿಂತಿತು. ಈ ಬಂಧನಗಳಿಂದ ಯಾರೂ ಕುಗ್ಗಲು ಸಾಧ್ಯವಾಗಲಿಲ್ಲ. ಹಾಗೆಯೇ ಅಥಣಿ ತಾಲೂಕಿನ ತರುಣರು, ಹೋರಾಟಗಾರರು ತಂಡಗಳನ್ನು ಕಟ್ಟಿಕೊಂಡು ಸರ್ವತ್ಯಾಗಕ್ಕೂ ಸಿದ್ಧರಾಗಿ ಭಾರತಾಂಬೆಯ ಬಿಡುಗಡೆಗಾಗಿ ಹೋರಾಡಲು ತಯಾರಾದರು. ಇವರು ತಮ್ಮದೇ ಆದಂತಹ ಯುದ್ಧ ತಂತ್ರಗಳನ್ನು, ಕೂಟ ಯುದ್ಧ ತಂತ್ರಗಳನ್ನು ಪ್ರಾರಂಭಿಸಿದರು. ಆಗ ಮುಂದಾಳುಗಳಾಗಿದ್ದಂತಹ ಶ್ರೀ ಎ.ಎಸ್. ಕುಲಕರ್ಣಿಯವರು ಹಿಡ್ಕಲ್, ಹಾರುಗೇರಿ, ಸಂಕ್ರಟ್ಟಿಗಳಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಸ್ವಾತಂತ್ರ್ಯದ ಕಿಡಿಯನ್ನು ಪ್ರತಿಯೊಂದು ಗ್ರಾಮದಲ್ಲಿ ಹಬ್ಬಿಸಲು ಪ್ರಾರಂಭಿಸಿದರು. ಇವರೊಂದಿಗೆ ಇವರ ತಂಡವೂ ಸಹಿತ ಇತ್ತು. ಈ ಹಿಡ್ಕಲ್ ಹಾಗೂ ಹಾರುಗೇರಿ ಆಗ ಅಥಣಿ ತಾಲೂಕಿನಲ್ಲಿ ಇದ್ದವು. ಪ್ರಸ್ತುತವು ರಾಯಬಾಗ್ ತಾಲೂಕಿನಲ್ಲಿರುವಂಥದ್ದು ನಮಗೆ ತಿಳಿದಿರುವ ವಿಷಯ. ಆಗಿನ ನಾಯಕರು ಪ್ರತಿದಿನ ಕಡಿಮೆ ಎಂದರೂ 15ರಿಂದ 20 ಮೈಲುಗಳವರೆಗೆ ಸಹಜವಾಗಿ ನಡೆದು ಅಲ್ಲಿರುವಂಥ ಹಳ್ಳಿಗಳಿಗೆ ಹೋಗಿ ಪ್ರಚಾರ ಮಾಡೋದು, ಸಂಘಟನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಭಾರತೀಯರನ್ನು ಪ್ರಚೋದನೆ ನೀಡುವಂತಹ ಕೆಲಸವನ್ನು ಮಾಡುತ್ತಿದ್ದರು.
ಹಾಗೆಯೇ ಒಂದು ದಿನ ಸಂಕರಟ್ಟಿಯಲ್ಲಿಯ ಪೊಲೀಸ್ ಪಾಟೀಲ್ ಬಾಬಾಗೌಡ ಅವರು ಊರ ಪ್ರಮುಖರಾದ ರಾಮಗೌಡ ಬುದ್ನಿ ಮೊದಲಾದವರು 200ರಿಂದ 300 ಜನ, ಅಂದರೆ ಸುಮಾರು 200ರಿಂದ 300 ಜನರನ್ನು ಸೇರಿಸಿ ಬಹಿರಂಗವಾದ ಸಭೆ ಸೇರಿದ್ದರು. ಆಗ ಅಲ್ಲಿ ಹೋರಾಟಗಾರರ ಮುಂಚೂಣಿ ನಾಯಕರ ಭಾಷಣವನ್ನು ಕೇಳಿ ಎಲ್ಲರೂ ಚಳುವಳಿಗೆ ಧುಮುಕಿದರು. ಜೊತೆಗೆ ಹೋರಾಟಕ್ಕೆ, ಅಂದರೆ ಭಾರತೀಯ ಹೋರಾಟಗಾರರಿಗೆ ಬೆಂಬಲವನ್ನು ನೀಡಿದರು. ಆ ಒಂದು ಸಂದರ್ಭದ ವಿಶೇಷತೆ ಏನೆಂದರೆ, ಬ್ರಿಟಿಷ್ ಸರ್ಕಾರ ಅಂತಹ ಬಹಿರಂಗ ಸಭೆಗಳನ್ನು ಆಗ ನಿಷೇಧವನ್ನು ಮಾಡಿತ್ತು. ಆದರೂ ಕೂಡ ಆ ನಿಷೇಧಕ್ಕೆ ಬೆಲೆ ಕೊಡದೆ ಎಲ್ಲ ಗ್ರಾಮಸ್ಥರು ಒಂದಾದರು. ಸರ್ಕಾರದ ಆಜ್ಞೆಯನ್ನು ಎಲ್ಲರೂ ಮೀರಿದರು. ಅದರಂತೆ ನಮ್ಮ ಅಥಣಿ ತಾಲೂಕಿನ ಐನಾಪುರದಲ್ಲಿಯೂ ಸಹಿತ ವಿದ್ಯಾರ್ಥಿಗಳ ಸಭೆ ಸೇರಿದರು. ಅಲ್ಲಿಯೂ ಕೂಡ ಹೋರಾಟದ ರೂಪುರೇಷೆಗಳನ್ನು ಚರ್ಚಿಸಿದರು. ನಂತರ ಹಿಡ್ಕಲ್ದಲ್ಲಿ ಇಮಾಮ್ ಸಾಹೇಬ್ ಮುಲ್ಲಾ, ವಾಸುದೇವ್ ನಾಯಕ್, ಮಧ್ವರಾವ್ ದೇಶಪಾಂಡೆ ಮೊದಲಾದವರು ತಮ್ಮ ಆತ್ಮ ಅರ್ಪಣೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣತ್ಯಾಗಕ್ಕೂ ಕೂಡ ಸಿದ್ಧರಾದರು. ಹಿಡ್ಕಲ್ದ ಪೊಲೀಸ್ ಪಾಟೀಲ್ ಸಿದ್ದಗೌಡ ಅಪ್ಪಾರಾವ್ ಮತ್ತು ಅವರ ಅಧೀನದಲ್ಲಿ ಕೆಲಸ ಮಾಡುವ ಕುಲಕರ್ಣಿ ಹನುಮಂತ್ ಭಾವುರಾವ್ ಅವರು ಮಧ್ವರಾವ್ ದೇಶಪಾಂಡೆ ಅವರ ಮನೆಯಲ್ಲಿ ಗುಪ್ತವಾಗಿ ಎ.ಎಸ್. ಕುಲಕರ್ಣಿ ಅವರಿಗೆ ಭೇಟಿಯಾಗಿ ಮುಂದಿನ ಕಾರ್ಯಕ್ರಮಗಳ ಕುರಿತು, ಕಾರ್ಯಚಟುವಟಿಕೆಗಳ ಕುರಿತು ವಿಚಾರ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ನಂತರ ಗೌಪ್ಯವಾಗಿ ಬ್ರಿಟಿಷ್ ಸರ್ಕಾರದ ದಫ್ತರ್ಗಳನ್ನು ಸುಟ್ಟು ಬೂದಿ ಮಾಡಲು ತೀರ್ಮಾನ ಮಾಡಿದರು. ಹಿಂಸೆ, ಶಸ್ತ್ರಸಹಿತ ಸಂಗ್ರಾಮ ಕೈಗೊಳ್ಳಲಿಕ್ಕೆ ಎ.ಎಸ್. ಕುಲಕರ್ಣಿಯವರು ಆಗ ನಿರ್ಧಾರ ಮಾಡಿದರು. ಆಗ ಜಿಲ್ಲಾ ಮತ್ತು ಪ್ರಾಂತಿಕ ಮುಂದಾಳುಗಳು ಕೂಡ ವಿಚಾರ ವಿನಿಮಯ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ಎಲ್ಲ ಸ್ನೇಹಿತರಿಂದ ಹಣವನ್ನು ಸಂಗ್ರಹಿಸಿ ಅದಕ್ಕೆ ಬೇಕಾದಂತಹ ಪಿಸ್ತೂಲುಗಳನ್ನು, ಕಾಡುತೂಸುಗಳನ್ನು ಕೊಂಡುಕೊಂಡರು.
ಕತ್ತಲೆಯಲ್ಲಿ ಗುರುತು ಸಿಗದ ಹಾಗೆ ಕಪ್ಪು ಅಂಗಿ ಮತ್ತು ಕಪ್ಪು ಚಡ್ಡಿಗಳನ್ನು, ಮುಖವಸ್ತ್ರಗಳನ್ನು ರಬಕವಿಯಲ್ಲಿ ಹೊಲಿಸಿ ಅಥಣಿ ತಾಲೂಕಾ ಕಚೇರಿಯನ್ನು ದಾಳಿ ಮಾಡಿ ವಶಪಡಿಸಿಕೊಳ್ಳುವ ಕಾರ್ಯಕ್ರಮವನ್ನು ಹೋರಾಟಗಾರರು ರೂಪಿಸಿದರು. ಆದರೆ ಹಿಡ್ಕಲ್ ಇಮಾಮ್ ಸಾಹೇಬರ ಹಿರಿಯತನದಲ್ಲಿ 13 ತರುಣರ ಗುಂಪು ಅಥಣಿಗೆ ಬರುವ ಮಾರ್ಗದಲ್ಲಿ ಬ್ರಿಟಿಷ್ ಪೊಲೀಸರಿಗೆ ಸಿಕ್ಕರು. ಅವರನ್ನು ಸೆರೆ ಹಿಡಿದಂತಹ ಪೊಲೀಸರು ಅವರ ಹತ್ತಿರ ಇರುವಂತಹ ಎಲ್ಲ ಶಸ್ತ್ರ ಸಾಮಗ್ರಿಗಳನ್ನು ವಶಪಡಿಸಿಕೊಂಡರು. ಹೀಗೆ ನಮ್ಮ ಸ್ವಾತಂತ್ರ್ಯ ಚಳುವಳಿ ಅಂದರೆ 1942ರ ಚಳುವಳಿ ಮುಂದಾಯಿತು. ಗಾಂಧೀಜಿಯವರ ಸತ್ಯಾಗ್ರಹ, ಅಹಿಂಸೆ, ಅಸಹಕಾರ, ಕಾಯ್ದೆ ಭಂಗ, ಉಪ್ಪಿನ ಸತ್ಯಾಗ್ರಹ, ಕರ ನಿರಾಕರಣೆ ಇವೆಲ್ಲ ಹೆಚ್ಚು ಬಲಾಢ್ಯವಾಗಿದ್ದವು. ಆದರೂ ನಮ್ಮ ಯುವ ಹೋರಾಟಗಾರರು ಅವುಗಳನ್ನು ವಿರೋಧಿಸಿ ತಾಳ್ಮೆ ಕಳೆದುಕೊಂಡು ಶಸ್ತ್ರಕ್ರಾಂತಿಗೆ ಮುಂದಾಗಲು ಪ್ರಾರಂಭಿಸಿದರು. ಆಗ ಈ ಕ್ರಾಂತಿಕಾರಿ ಗುಂಪುಗಳಿಗೆ ಬ್ರಿಟಿಷರು ಎಂದೂ ಬಾಳಿ ಬೆಳೆಯಲು ಅವಕಾಶ ನೀಡಿರಲಿಲ್ಲ. ಉದಾಹರಣೆಗಾಗಿ ಭಗತ್ ಸಿಂಗ್ರಂತಹವರನ್ನು ಗಲ್ಲಿಗೇರಿಸಿದ್ದರು. ಅದೇ ರೀತಿ ಈ ಕ್ರಾಂತಿಕಾರಿ ಗುಂಪುಗಳನ್ನು ಸದೆಬಡಿಯಲು ಬ್ರಿಟಿಷರು ಬಹಳಷ್ಟು ಪ್ರಯತ್ನ ಪಡುತ್ತಿದ್ದರು. ಅಥಣಿ ತಾಲೂಕಿನಲ್ಲಿ ಈ ಕ್ರಾಂತಿಕಾರಿ ಗುಂಪಿನ ಮುಂದಾಳತ್ವವನ್ನು ವಹಿಸಿರುವಂತಹ ಎ.ಎಸ್. ಕುಲಕರ್ಣಿ ಅವರನ್ನು ಕಂಡಲ್ಲಿ ಗುಂಡಿಕ್ಕಬೇಕೆಂದು ಬ್ರಿಟಿಷ್ ಸರ್ಕಾರ ಆಜ್ಞೆಯನ್ನು ಹೊರಡಿಸಿತು. ಅಲ್ಲದೆ ಅವರನ್ನು ಹಿಡಿದುಕೊಟ್ಟವರಿಗೆ 5,000 ರೂಪಾಯಿಗಳ ಬಹುಮಾನವನ್ನು ಘೋಷಣೆ ಮಾಡಿತ್ತು. ಬ್ರಿಟಿಷ್ ಸರ್ಕಾರದವರು ಈ ಚಲೇಜಾವ್ ಕ್ರಾಂತಿ ಭಾರತದಲ್ಲಿ ಅಸ್ತಿತ್ವದ ಕೊನೆಯ ಅಳಿವು ಉಳಿವುಗಳ ಪ್ರಶ್ನೆಯಾಗಿತ್ತೆಂದು ತಿಳಿದಿದ್ದರು. ಹಾಗಾಗಿ ಈ ಕ್ರಾಂತಿಕಾರಿ ಗುಂಪಿನ ಜೊತೆಗೆ ಹೋರಾಟಗಾರರ ಮುಖಂಡರನ್ನ ಹಿಡಿಯುವ ಅಥವಾ ಗುಂಡಿಕ್ಕಿ ಕೊಲ್ಲುವ ತೀರ್ಮಾನಕ್ಕೆ ಆಗಾಗಲೇ ಅವರು ಬಂದಿದ್ದರು. ಹೀಗಿದ್ದಾಗ ಎ.ಎಸ್. ಕುಲಕರ್ಣಿ ಅವರನ್ನು ಬಂಧಿಸಲು ಬ್ರಿಟಿಷ್ ಸೈನ್ಯವು ಅವರ ಮನೆಯನ್ನು ಮುತ್ತಿಗೆ ಹಾಕಿತು. ಅದರ ಜೊತೆಗೆ ಅವರನ್ನು, ಅವರ ಮನೆಯವರನ್ನು ಅವರ ತಂದೆಯವರನ್ನು ಬಹಳಷ್ಟು ಸುದೀರ್ಘವಾಗಿ ವಿಚಾರಣೆ ಮಾಡಿದರು. ಎ.ಎಸ್. ಕುಲಕರ್ಣಿಯವರನ್ನು ಹಿಡಿದು ಕೊಡುವಂತೆ, ತಮಗೆ ಒಪ್ಪಿಸುವಂತೆ ಅವರ ತಂದೆಯ ಎದೆಗೆ ಪಿಸ್ತೂಲನ್ನು ಹಿಡಿದು ವಿಚಾರಣೆ ಪ್ರಾರಂಭಿಸಿದರು. ಇದ್ಯಾವುದಕ್ಕೂ ಬೆಲೆ ಕೊಡದೆ ಅವರ ತಂದೆಯವರಾದಂತಹ ವೀರರಾದ ಶ್ಯಾಮರಾಯರು ಮನಸ್ಸು ಮಾಡಲಿಲ್ಲ, ತಮ್ಮ ಮಗನನ್ನ ಒಪ್ಪಿಸಲಿಲ್ಲ. ಹೀಗೆ ಇದ್ದಂಥ ಸಂದರ್ಭದಲ್ಲಿ ಎ.ಎಸ್. ಕುಲಕರ್ಣಿ ಅವರ ಮನೆಯಲ್ಲಿ ಎಲ್ಲ ರೀತಿಯಿಂದ ತಪಾಸಣೆ ಮಾಡಿದಂತಹ ಬ್ರಿಟಿಷ್ ಸರ್ಕಾರಕ್ಕೆ ಯಾವುದೇ ರೀತಿಯ ಸುಳಿವುಗಳು, ಯಾವುದೇ ರೀತಿಯ ದಾಖಲೆಗಳು ಸಿಗದೇ ಇದ್ದವು. ಅವರೊಂದಿಗೆ ಅವರ ಮನೆಯ ಹೆಂಗಸರು, ಚಿಕ್ಕ ಮಕ್ಕಳು ಯಾರೂ ಸಹಿತ ಬ್ರಿಟಿಷ್ ಸೈನ್ಯಕ್ಕೆ ಹೆದರದೆ ಎ.ಎಸ್. ಕುಲಕರ್ಣಿ ಅವರು ಹಾಗೂ ಅವರ ತಂಡದ ಕುರಿತು ಯಾವುದೇ ಮಾಹಿತಿಯನ್ನು ನೀಡಲಿಲ್ಲ. ಇನ್ನು ಈ ಕಡೆ ಹಿಡ್ಕಲ್ ಇಮಾಮ್ ಸಾಹೇಬರ ಗುಂಪು ಶಸ್ತ್ರಸಹಿತವಾಗಿ ಹಿಡಿಯಲ್ಪಟ್ಟದ್ದರಿಂದ ಅವರಿಗೆ ಸಹಾಯ ಮಾಡುತ್ತಿದ್ದರೆಂದು ಅವರ ಗುಂಪಿನ ಮೇಲೆ ಖಟ್ಲೆ ಹೇರಲಾಯಿತು. ಆ ಖಟ್ಲೆ ಕೇಸ್ ನಂಬರ್ 1/1943 ಎಂದು. ಬೆಳಗಾವಿ ಜಿಲ್ಲೆಯ ನ್ಯಾಯಾಧೀಶರು ಶ್ರೀ ಲಾಡ್ PM ಇವರು ನ್ಯಾಯಾಧೀಶರಾಗಿದ್ದರು. ಇವರ ಒಂದು ವಿಚಾರಣೆ ಸಂದರ್ಭದಲ್ಲಿ ಇದ್ದಂತಹ ಆರೋಪಿಗಳೆಂದರೆ ಇಮಾಮ್ ಸಾಬ್ ಹುಸೇನ್ ಸಾಬ್ ಮುಲ್ಲಾ, ನಿಂಗಪ್ಪ ಪಾಯಪ್ಪ ಅಂಟಿನ್ ಬನ್ನಟ್ಟಿಯವರು, ಲಕ್ಷ್ಮಣ್ ಅಣ್ಣಪ್ಪ ಡಾಂಗೆ ಹಿಡಕಲ್ನವರು, ಮೌಲಾಲಿ ಹುಸೇನ್ ಸಾ ಮುಲ್ಲಾ, ವಾಸುದೇವ್ ಅಲ್ಲಪ್ಪ ನಾಯಕ್, ಭೀಮಪ್ಪ ಮಾಯಪ್ಪ ಕದಂ, ಮಲ್ಲಪ್ಪ ಪರಪ್ಪ ಕೊಕಟ್ನೂರ್, ಬಸವಪ್ರಭು ದುಂಡಪ್ಪ ದಲಾಲ್, ಶಂಕರ್ ಬಸವಂತಪ್ಪ ಪತ್ತಾರ್, ಮಹಮ್ಮದ್ ಹೈದರ್ ಮುಜೂಲ್, ಶಂಕರಪ್ಪ ಸಿದ್ದಲಿಂಗಪ್ಪ ನಾವಿ ಸಾವಳಗಿಯವರು, ಕೃಷ್ಣ ಬಾಳು ಚೌಹಾಣ್, ಬಸಗೌಡ ರಾಮಗೌಡ ನ್ಯಾಮಗೌಡರ್, ಮಧ್ವ ಬಾಲಕೃಷ್ಣ ದೇಶಪಾಂಡೆ ಹಿಡಕಲ್. ಹೀಗೆ ಸುಮಾರು 14 ಜನರ ಆರೋಪಿಗಳ ವಿರುದ್ಧ ಕೇಸ್ ವಿಚಾರಣೆ ಪ್ರಾರಂಭವಾಗಿತ್ತು. ಈ ಒಂದು ಖಟ್ಲೆಯಲ್ಲಿ ಸುಮಾರು 150 ಜನ ಸಾಕ್ಷಿದಾರರ ಹೇಳಿಕೆಗಳನ್ನು ತಪಾಸಿಸಿದ ಲಾಡ್ ಅವರು ಉಳಿದಂತಹ ಕೆಲವರಿಗೆ, ಅಂದರೆ ಈ ಖಟ್ಲೆಯಲ್ಲಿದ್ದಂತಹ ಇಮಾಮ್ ಸಾ ನಿಂಗಪ್ಪ ಅವರಿಗೆ 3.5 ವರ್ಷ ಕಠಿಣ ಶಿಕ್ಷೆ, ಮೊಹಮ್ಮದ್ ಹೈದರ್ ಇವರಿಗೆ 2.5 ವರ್ಷ ಕಠಿಣ ಶಿಕ್ಷೆ, ಲಕ್ಷ್ಮಣ್ ಶ್ರೀ ಮೌಲಾಲಿ ವಾಸುದೇವ್ ನಾಯಕ್ ಇವರಿಗೆ 2 ವರ್ಷ ಕಠಿಣ ಶಿಕ್ಷೆಯನ್ನು ವಿಧಿಸಿ ಉಳಿದವರನ್ನು ದೋಷಮುಕ್ತರನ್ನಾಗಿ ಮಾಡಿದರೆಂದು ನಮಗೆ ತಿಳಿಯುತ್ತದೆ. ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಹಿಡ್ಕಲಿನ ಶ್ರೀ ಇಮಾಮ್ ಸಾ ಹುಸೇನ್ ಸಾ ಮುಲ್ಲಾ ಇವರಿಗೆ ದೆಹಲಿಯಿಂದ ನಮ್ಮ ಭಾರತ ಸ್ವತಂತ್ರವಾದ ನಂತರ 15/8/1972ರಂದು ತಾಮ್ರಪತ್ರವನ್ನು ನೀಡಿ ಗೌರವಯುತವಾಗಿ ಸತ್ಕಾರ ಮಾಡಿರುವಂತಹ ವಿಷಯವನ್ನು ಸಹಿತ ನಾವಿಲ್ಲಿ ನೋಡಬಹುದಾಗಿದೆ. ಮುಂದಿನ ವಿಷಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ತೆ.